ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ನೋಡುವಾಗಲೇ ನಿಮಗೆ ಗೊತ್ತಾಗಿರ್ಬೋದು ಏನು ಅಂತ. ಅಂದರೆ ನಮ್ಮ ಭಾಷೆಯಲ್ಲಿ, ಹವ್ಯಕ ಭಾಷೆಯಲ್ಲಿ ಮುಳ್ಳು ಸೌತೆ ಅಪ್ಪ ಅಂತ ಹೇಳ್ತಾರೆ ಇದನ್ನು. ಅಂದರೆ ನಮ್ಮ ಕಡೆ ಈ ಸೌತೆಕಾಯಿ ಇದೆಯಲ್ವ, ಸಲಾಡ್ ಸೌತೆ, ಸಲಾಡ್ ಮಾಡೋ ಸೌತೆ, ನೀವು ಸೌತೆಕಾಯಿ ಅಂತೀರ, ಇದನ್ನು ಮುಳ್ಳು ಸೌತೆ ಅಂತೀವಿ. ನಮ್ಮ ಕಡೆ ಬರೀ ಸೌತೆಕಾಯಿ ಅಂದರೆ ಮಂಗಳೂರು ಸೌತೆ, ಇದು ಮುಳ್ಳು ಸೌತೆ ಈ ಸಲಾಡ್ ಮಾಡೋದು. ಅದರದ್ದು ಅಪ್ಪ ಅಂತ ಮಾಡ್ತಾಯಿದ್ದೀವಿ ಸಿಹಿ ತಿಂಡಿ. ಇದು ನಮ್ಮ ಹವ್ಯಕರ ಸಾಂಪ್ರದಾಯಿಕ ಅಡುಗೆ, ಸಿಹಿಯಾಗಿ ಮಾಡೋದು ನಾವು. ಪಡ್ಡು ಅಂತ ಇಲ್ಲಿ ಎಲ್ಲ ಹೇಳ್ತಾರಲ್ವ, ನಮ್ಮ ಕಡೆ ಅಪ್ಪ ಅಂತ ಹೇಳ್ತಾರೆ. ತುಂಬ ರುಚಿಯಾಗಿರುತ್ತೆ ಇದು, ಚೆನ್ನಾಗಿರತ್ತೆ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ನಮ್ಮಲ್ಲಿ ಎಲ್ಲ ಇದು ಸಾಮಾನ್ಯ, ಎಲ್ಲರ ಮನೆಗಳಲ್ಲೂ ಸಾಮಾನ್ಯವಾಗಿ ಮಾಡ್ತಾರೆ ಇದನ್ನು. ಹವ್ಯಕರ ಎಲ್ಲ ಮನೆಗಳಲ್ಲೂ ಮಾಡ್ತಾರೆ. ಮುಳ್ಳು ಸೌತೆ ಅಪ್ಪ ಅಂತ ಹೇಳೋದು ನಾವು ಇದನ್ನು. ಸುಟ್ಟವು ಅಂತಲೂ ಹೇಳ್ತೇವೆ, ಅಪ್ಪದ ಬದಲು ಸುಟ್ಟವು ಅಂತಲೂ ಹೇಳ್ತಾರೆ, ಅಪ್ಪ ಅಂತಲೂ ಹೇಳ್ತಾರೆ ಇದನ್ನು. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಪರಿಮಳ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗತ್ತೆ. ಫಂಕ್ಷನ್ಗಳಲ್ಲೂ ಮಾಡ್ತೀವಿ ನಾವು, ಅಥವಾ ಹೀಗೆ ಡೈಲಿ ತಿನ್ನೋಕ್ಕಾದ್ರೂ ಮಾಡ್ತೀವಿ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಈಗ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ, ಮುಳ್ಳು ಸೌತೆ ಅಂತ ಹೇಳ್ತೀವಿ ನಾವು ಇದನ್ನು. ಇಲ್ಲೆಲ್ಲ ಸೌತೆಕಾಯಿ ಅಂತೀರಲ್ವ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ದೊಡ್ಡ ಸೌತೆನೇ ತೊಗೊಂಡಿದ್ದೀನಿ ನಾನು. ಒಂದು 2 ಗ್ಲಾಸ್ ಅಕ್ಕಿ ನೆನೆ ಹಾಕಿರೋದು, 2 ಗ್ಲಾಸಿಗೆ ಒಂದು ದೊಡ್ಡ ಸೌತೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಡೆ ಮತ್ತು ತುದಿ ಎರಡನ್ನು ಕಟ್ ಮಾಡಿಕೊಂಡು ಸಿಪ್ಪೆ ತೆಗಿಬೇಕು ಚೆನ್ನಾಗಿ. ಎಲ್ಲ ಕಡೆ ಸಿಪ್ಪೆ ತೆಗೆದು ನೀಟ್ ಮಾಡ್ಕೊಳ್ಳೋಣ. ನೀವು ಚಾಕುನಲ್ಲಾದರೂ ತೆಗೀರಿ, ಕತ್ತಿನಲ್ಲೂ ಯಾವ ರೀತಿ ತೆಗಿತೀರೋ ತೆಗೀರಿ. ನಾನು ಪೀಲರಲ್ಲಿ ತೆಗೆದಿದ್ದೀನಿ, ಸುಲಭ ಆಗತ್ತೆ ಅಂತ. ಎಲ್ಲ ಕಡೆ ನೀಟಾಗಿ ಸಿಪ್ಪೆ ತೆಗೆದುಬಿಟ್ಟು ಇದನ್ನು ಅಕ್ಕಿ ಜೊತೆ ರುಬ್ಕೋಬೇಕಾಗತ್ತೆ. ತುಂಬ ಸುಲಭವಾಗಿ ಮಾಡಲಿಕ್ಕಾಗತ್ತೆ ಇದನ್ನು, ಹೆಚ್ಚು ಕಷ್ಟ ಆಗಲ್ಲ. ಅಂದರೆ ತುಂಬ ಕಷ್ಟದ ಅಡುಗೆ ಅಲ್ಲ ಇದು, ಸುಲಭದ ಅಡುಗೆ. ಆದ್ದರಿಂದ ಒಂದು ಸೌತೆಕಾಯಿ ಸಾಕು ಇದಕ್ಕೆ, 2 ಗ್ಲಾಸ್ ಅಕ್ಕಿಗೆ ಒಂದು ಸೌತೆಕಾಯಿ ಸಾಕು. ಈಗ ಇದನ್ನು ಮಿಕ್ಸಿಲಿ ಹಾಕಿ ರುಬ್ಬಬೇಕು. ಬೆಳೆದಿದೆಯಾ ನೋಡೋಣ. ನೋಡಿ, ಬೀಜ ಇದೆ, ಬೀಜ ಇದ್ದರೆ ಅದು ಚೆನ್ನಾಗಿರಲ್ಲ, ಅದರಿಂದ ತಿರುಳು ತೆಗಿಬೇಕು. ಬೀಜ ಇಲ್ಲ ಎಳೆದು ಅಂದರೆ ಹಾಗೆ ಹಾಕ್ಬೋದು ನೀವು, ಬೀಜ ಇದ್ದರೆ ಬೀಜ ತೆಗಿಬೇಕು. ಆಮೇಲೆ ಮಿಕ್ಸಿಗೆ ಹಾಕುವಾಗ ನೀವು ಮಿಕ್ಸಿ ಇದು ತುರಿದು ಬಿಟ್ಟು ಆದರೂ ಹಾಕ್ಕೋಬೋದು, ಅಥವಾ ಕಟ್ ಮಾಡಿ ಆದರೂ ಹಾಕ್ಕೋಬೋದು. ಮಿಕ್ಸಿಲಿ ರುಬ್ಬಬೇಕಷ್ಟೆ, ಸಣ್ಣಗೆ ಆಗಬೇಕು. ಕಟ್ ಮಾಡಿ ಹಾಕಿದರೆ ಕೆಲವು ಸರಿ ಒಂದೊಂದು ತುಂಡು ಉಳಿದು ಬಿಡುತ್ತೆ. ನೀವು ಇದರಲ್ಲಿ ತುರಿಮಣೆಯಲ್ಲಿ ತುರಿದ್ಬಿಟ್ಟು ಹಾಕಿದರೆ ಚೆನ್ನಾಗಿ ನುಣ್ಣಗೆ ಸಣ್ಣ ಆಗುತ್ತೆ ಅದರಲ್ಲಿ. ಆದ್ದರಿಂದ ತುರಿಮಣೆ ಹಾಕಿ ತುರಿದ್ರೆ ಚೆನ್ನಾಗಿರುತ್ತೆ, ಕಟ್ ಮಾಡಿನಾದರೂ ಹಾಕ್ಬೋದು. ನಾನೀಗ ತಿರುಳೆಲ್ಲ ತೆಗ್ದಿದ್ದೀನಿ ನೋಡಿ, ಬೀಜ ಎಲ್ಲ ನೀಟಾಗಿ ಈ ಥರ ತೆಗೀರಿ, ಬೀಜ ಬೇಡ. ಇದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು ಮಿಕ್ಸಿ ಜಾರಿಗೆ.
ರುಬ್ಕೊಳ್ಳೋಕ್ಕೆ. ಹಾಗೆ ತುರಿದಾದರೂ ಹಾಕ್ಕೋಬೋದು ನೀವು. ಒಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಚಿಕ್ಕದಾಗಲ್ಲ, ಅಂದರೆ ಸಣ್ಣ ಆಗಲ್ಲ, ಮಿಕ್ಸಿ ಜಾರಲ್ಲಿ ಸಿಕ್ಕಾಕೊಂಡು ಬಿಡತ್ತೆ, ಗಡುಗುಡು ಅಂತ ಸ್ವಲ್ಪ ಉಳಿಯತ್ತೆ ಅದು ಕಟ್ ಮಾಡಿ ಇದು ತುಂಡುಗಳು. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಬೇಕಾಗತ್ತೆ. ತುರಿದ್ರೆ ಭಾರಿ ಚೆನ್ನಾಗಿರತ್ತೆ. ಇದರಲ್ಲೇ ನೀರಿರೋದ್ರಿಂದ ರುಬ್ಬೋದಕ್ಕೆ ನೀರು ಹಾಕೋದು ಬೇಡ. ಸೌತೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ನೋಡಿ, ಇದು 2 ಗ್ಲಾಸ್ ಅಕ್ಕಿ ಒಂದು 5-6 ಗಂಟೆ ಹೊತ್ತು ನೆನೆ ಹಾಕಿ ಇಟ್ಟಿದ್ದೀನಿ. ಚೆನ್ನಾಗಿ ನೆಂದಿದೆ, ತೊಳೆದು ಇಟ್ಟಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಸೌತೆಕಾಯಿ ಜೊತೆ. ರುಬ್ಬೋದಕ್ಕೆ ಯಾವುದೇ ನೀರನ್ನ ಉಪಯೋಗಿಸ್ತಾ ಇಲ್ಲ ಬೇರೆ ಹೊರಗಡೆ ನೀರು. ಸೌತೆಕಾಯಲ್ಲಿ ಏನು ನೀರಿದೆಯೋ ಅದು ಮಾತ್ರ ಸಾಕಾಗತ್ತೆ. ಅದರಿಂದ ಹೆಚ್ಚು ನೀರು ಹಾಕ್ಕೊಳ್ಬಾರ್ದು. ಹೆಚ್ಚು ನೀರು ಹಾಕಿದರೆ ಏಳಲ್ಲ, ಆಮೇಲೆ ಮೆತ್ತಗಾಗಿಬಿಡತ್ತೆ. ಅದರಿಂದ ಈ ಸೌತೆಕಾಯಿಯಲ್ಲಿರೋ ನೀರೇ ಸಾಕಾಗತ್ತೆ. 1 ಕಪ್ಪು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ನೀವು ಸಿಹಿ ಜಾಸ್ತಿ ತಿನ್ನೋರಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು ಬೆಲ್ಲ, ತುಂಬ ಸಿಹಿ ತಿನ್ನೋರಾದರೆ. ಇಲ್ಲಾಂದರೆ ಸಾಕು. 1 ಕಪ್ಪು ಬೆಲ್ಲನೂ ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ 2 ಗ್ಲಾಸ್ ಅಕ್ಕಿಗೆ. ಒಂದು 4 ಏಲಕ್ಕಿ ಕೂಡ ಸೇರಿಸ್ಕೊಂಡು ಇಲ್ಲಿ ಇದಕ್ಕೆ ರುಬ್ಬುವಾಗಲೇ ಹಾಕ್ತೀನಿ. ಆಮೇಲೆ ಜಜ್ಜಿ ಹಾಕ್ಬೋದು, ಅದಕ್ಕಿಂತ ರುಬ್ಬುವಾಗ ಹಾಕಿದರೆ ಚೆನ್ನಾಗಿ ಸಣ್ಣಗಾಗತ್ತೆ. ಅದರಿಂದ ಒಂದು ನಾಲ್ಕರಷ್ಟು ಏಲಕ್ಕಿ ಚೂರುಗಳನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿನ ಸುಲಿದ್ಬಿಟ್ಟು ಕಾಳುಗಳನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ. ಅದು ಅಕ್ಕಿ ಜೊತೆ ಚೆನ್ನಾಗಿ ಸಣ್ಣ ಆಗುತ್ತೆ, ಪರಿಮಳ ಬರುತ್ತೆ. ಅದಕ್ಕೆ ರುಬ್ಬುವಾಗಲೇ ಹಾಕ್ಕೊಂಡ್ಬಿಡೋದು ಆಗಲೇ ಎಲ್ಲ. ಸೌತೆಕಾಯಿ ಒಂದೇ ಹಾಕಿರೋದು ಸಾಕಾಗುತ್ತೆ ನೀರಿಗೂ. 1 ಕಪ್ಪು ತೆಂಗಿನ ತುರಿ, ಸರಿಯಾಗಿ 1 ಕಪ್ ಇದೆ ತೆಂಗಿನ ತುರಿನ, ಹಸಿ ತೆಂಗಿನ ತುರಿ ಆದಷ್ಟು ಚೆನ್ನಾಗಿರುತ್ತೆ, ಅದನ್ನು ಸೇರಿಸ್ಕೊಳ್ಳಿ ರುಬ್ಬುವಾಗ. ಎಲ್ಲವನ್ನು ಸೇರಿಸ್ಕೊಂಡು ರುಬ್ಕೊಳ್ಳಿ. ಸೌತೆಕಾಯಿ, ಅಕ್ಕಿ, ತೆಂಗಿನಕಾಯಿ, ಬೆಲ್ಲ ಇಷ್ಟು ನೀರಾಗಿದೆ. ನಾನು ಒಂದು ಸ್ವಲ್ಪನೂ ಹೊರಗಿನ ನೀರು ಸೇರಿಸಿಲ್ಲ, ಸೌತೆಕಾಯಿದೇ ನೀರು ಮತ್ತು ಬೆಲ್ಲ ರುಬ್ಬಿದಾಗ ಸ್ವಲ್ಪ ನೀರಾಗಿಬಿಡತ್ತೆ. ಅದರಿಂದ ಇದೆಲ್ಲ ಸೇರಿ ಬೇರೆ ನೀರೇ ಸೇರಿಸಿಲ್ಲ. ಈಗ ಮಿಕ್ಸಿ ಜಾರ್ ತೊಳ್ಸೋಕ್ಕೆ ಒಂದು 1/4 ಗ್ಲಾಸ್ನಷ್ಟು ನೀರು ಹಾಕ್ತೀನಿ ಅಷ್ಟೇ, ಅದರಿಂದ ಹೆಚ್ಚು ಹಾಕಲ್ಲ. ಯಾಕಂದರೆ ಇದ್ರೆ ಇಷ್ಟು ನೀರು ಸಾಕು, ಇಷ್ಟು ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಸಾಕು, ಹೆಚ್ಚಾದರೆ ಏಳಲ್ಲ. ಅದಕ್ಕೆ ಇಷ್ಟೇ ನೀರಲ್ಲಿ ಮಾಡಿದ್ದೀನಿ. ಇನ್ನು ಹೆಚ್ಚು ನೀರು ಹಾಕೋದು ಬೇಡ. ಒಂದು 1/4 ಗ್ಲಾಸ್ನಷ್ಟು ಮಾತ್ರ ಮಿಕ್ಸಿ ತೊಳಸಿ ಹಾಕಿರೋದು ನೋಡಿ. ಈ ದಪ್ಪಕ್ಕೆ ಇರಲಿ. ಇದಕ್ಕಿಂತ ತೆಳ್ಳಗಾದರೆ ಏಳಲ್ಲ ಮತ್ತೆ, ಯಾಕಂದರೆ ಮೆತ್ತಗಾಗುತ್ತೆ. ಸೌತೆಕಾಯಿ ತೆಂಗಿನಕಾಯಿ ಎರಡೂ ಹಾಕಿದ್ದೀವಿ. ಸೌತೆಕಾಯಿ ತೆಂಗಿನಕಾಯಿ ಎರಡನ್ನೂ ಮೆತ್ತಗೆ ಮಾಡುತ್ತೆ ಹಿಟ್ಟನ್ನು. ಅದರಿಂದ ಇದರಿಂದ ಹೆಚ್ಚು ಹಾಕೋದು ಬೇಡ ನೀರು, ಇಷ್ಟು ಸಾಕು. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದು ರುಚಿಗೆ ಪಾಕ ಬರೋಕ್ಕೆ ಒಂದು ಚಿಟಿಕೆ ಅಷ್ಟೇ. ಸಿಹಿ ತಿಂಡಿ ಆ್ಯಕ್ಚುಲಿ ಇದು, ಉಪ್ಪಿನ ತಿಂಡಿ ಅಲ್ಲ, ಆದರೂ ಒಂದು ಸ್ವಲ್ಪ ಉಪ್ಪು ಹಾಕಿ, ಬೆಲ್ಲ ತಿಂಡಿ ಆಗಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ, ರುಚಿ ಬರಲ್ಲ. ಈಗ ಇದನ್ನು ಅಪ್ಪ ಮಾಡ್ಕೊಳ್ಳೋಣ. ಗುಳಿ ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ. ಇದಕ್ಕೆ ಒಂದು ಸ್ವಲ್ಪ ಒಂದೊಂದು ಬಿಂದು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆಯಲ್ಲಾದರೂ ಮಾಡ್ಕೋಬೋದು, ಅಡಿಗೆ ಎಣ್ಣೆಯಲ್ಲಿ ಮಾಡ್ಕೋಬೋದು. ನಾನು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ, ನಿಮ್ಮ ಇಷ್ಟ. ತುಪ್ಪ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೂ ತುಪ್ಪದ ಪರಿಮಳ ಬರುತ್ತೆ. ಇಲ್ಲಾಂದರೆ ಎಣ್ಣೆಯಲ್ಲಿ ಮಾಡ್ಕೋಬೋದು, ಎಣ್ಣೆಯಲ್ಲೂ ಚೆನ್ನಾಗೇ ಇರುತ್ತೆ.
ಬಿಸಿ ಆದಮೇಲೆ, ಹೆಂಚು ಬಿಸಿ ಆದಮೇಲೆ ಇದನ್ನು ಹಾಕ್ಕೊಳ್ಳಿ ಹಿಟ್ಟನ್ನು ಎಲ್ಲ ಇದಕ್ಕೂ ಗುಳಿಗಳಿಗೂ. ನೀವು ಪಡ್ಡು ಅಂತೀರಾ ಏನಂತೀರ, ಒಂದೊಂದು ಊರಲ್ಲಿ ಒಂದೊಂದು ಹೆಸರಲ್ಲಿ ಕರೀತಾರೆ ಇದನ್ನು. ನಾವು ಅಪ್ಪ ಅಥವಾ ಸುಟ್ಟವು ಅಂತೀವಿ. ಕೆಲವು ಜನ ಇದನ್ನೇ ಪಡ್ಡು ಅಂತಾರೆ, ಮುಳುಕ ಅಂತಾರೆ, ಏನೇನೋ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಇಲ್ಲಿ ನಮ್ಮ ಕಡೆ ಇದು ಮಾತ್ರ ಕರೆಯೋದು, ಈ ಥರ ಮಾತ್ರ ಅಪ್ಪ ಅಂತ. ಈ ಥರ ಎಲ್ಲ ಇದಕ್ಕೂ ಹಾಕ್ಕೊಳ್ಳಿ. ಈಗ ಒಂದು ಮುಚ್ಚಿ ಬೇಯಿಸಿ, ಮುಚ್ಚಿ ಬೇಯಿಸಿಲ್ಲ ಅಂದರೆ ಚೆನ್ನಾಗಿ ಆಗಲ್ಲ. ಒಂದು ತಟ್ಟೆನ ಮುಚ್ತಾ ಇದ್ದೀನಿ, ಇಲ್ಲಾಂದರೆ ಬೇರೆ ಮೇಗಿನ ಸೈಡು ಅಂದರೆ ಮೇಲಿನ ಸೈಡು ಬೇಯಲ್ಲ, ಅದು ಕೆಳಗೆ ಬೆಂದಷ್ಟು ಮೇಲೆ ಬೇಯಲ್ಲ, ಅದಕ್ಕೋಸ್ಕರ ನೋಡಿ ಇದಾಗ ಆಗಿದೆ. ಸಾಮಾನ್ಯ ಮಧ್ಯದಲ್ಲಿರೋದು ಸ್ವಲ್ಪ ಜಾಸ್ತಿ ಆಗುತ್ತೆ, ಯಾಕಂದರೆ ಅದು ಬೆಂಕಿ ಜಾಸ್ತಿ ಬೀಳುತ್ತಲ್ವ, ಅದರಿಂದ ಅದನ್ನು ಎಲ್ಲವನ್ನು ಈ ಥರ ತಿರುವಿ ಹಾಕ್ಕೊಳ್ಳಿ. ಮಧ್ಯದ ತಿರುವಿ ಹಾಕಿದ್ದೀನಿ ನಾನು, ಯಾಕಂದರೆ ಅದು ಮೊದಲೇ ಆಗಿದೆ. ಫಸ್ಟಿಗೆ ಅದಕ್ಕೆ ಚೆನ್ನಾಗಿ ಬೆಂಕಿ ಬೀಳತ್ತಿದೆ ಸ್ಟೌವಲ್ಲಿ. ಒಲೆಯಲ್ಲಾದರೆ ಎಲ್ಲ ಕಡೆ ಒಂದೇ ರೀತಿ, ಸೌದೆ ಒಲೆಯಲ್ಲಾದರೆ ಎಲ್ಲ ಕಡೆ ಒಂದೇ ರೀತಿ ಬರುತ್ತೆ ಬೆಂಕಿ. ಇದು ಸ್ಟವ್ ಅಂದಾಗ ಸ್ವಲ್ಪ ಸೈಡಿಗೆ ನಿಧಾನಕ್ಕೆ ಬೇಯುತ್ತೆ. ಸೈಡಲ್ಲಿ ನೋಡಿ, ಈಚೆ ಸೈಡಲ್ಲಿ ಬೆಂದಿಲ್ಲ, ಸ್ವಲ್ಪ ಹಸಿ ಅಂಶ ಇದೆ, ಅದನ್ನು ಆಮೇಲೆ ತಿರುವಿ ಹಾಕ್ತೀನಿ. ಬೆಂದಿರೋದನ್ನು ತಿರುವಿ ಹಾಕಿ ಈ ಥರ 2 ಸ್ಪೂನ್ನ ಸಹಾಯದಿಂದ. ನಾನ್ ಸ್ಟಿಕ್ ಆದರೆ ಮರದ ಸ್ಪೂನ್ ತಗೊಳ್ಳಿ, ಕಬ್ಬಿಣ ಆದರೆ ಸ್ಟೀಲ್ ಸ್ಪೂನಲ್ಲಿ ಉಪಯೋಗಿಸ್ಕೋಬೋದು. ಅದು ಆಯ್ತು ನೋಡಿ, ಮಿಡ್ಲಿಂದು ನೋಡಿ ಇದೆಲ್ಲ ಆಗಿದೆ, ಚೆನ್ನಾಗಿದೆ. 5 ನಿಮಿಷ ಬಿಟ್ಟಾಗ ಚೆನ್ನಾಗಿ ಆಗತ್ತೆ ನೋಡಿ. 2 ಸ್ಪೂನ್ನ ಸಹಾಯದಿಂದ ತೆಗೆದುಬಿಡಿ ಅದನ್ನು, ಚೆನ್ನಾಗಿರುತ್ತೆ. ತುಂಬ ಮೆತ್ತಗೆ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಮೆತ್ತಗೆ ಬಂದಿದೆ. ನೀವು ತೆಂಗಿನಕಾಯಿ ಹಾಕಿಲ್ಲ ಅಂದರೆ ಅಥವಾ ಸೌತೆಕಾಯಿ ಕಡಿಮೆ ಆದರೆ ಮೆತ್ತಗೆ ಆಗಲ್ಲ. ಇದನ್ನು ತಿರುವಿ ಹಾಕಬೇಕೀಗ. ಈಗ ಆಗಿದೆ ನೋಡಿ, ಕೆಳಗಡೆ ಕೆಂಪಾಗಿದೆ ಈ ಥರ. ಅದು ಸ್ವಲ್ಪ ನಿಧಾನ ಆಗಿದೆ, ಆ ಸೈಡಲ್ಲಿ ಬೆಂಕಿ ಅಷ್ಟು ಬಂದಿಲ್ಲ, ಆದ್ದರಿಂದ ಸ್ವಲ್ಪ ಹೊತ್ತು ಅದನ್ನು ಬೇಯಕ್ಕೆ ಬಿಟ್ಬಿಟ್ಟು ಆಮೇಲೆ ಅದನ್ನು ತೆಗೆಯೋಣ. ತೆಗೆದುಬಿಟ್ಟು ಮತ್ತೆ ಬೇರೆ ಹೊಸದಾಗಿ ಮಾಡಿಕೊಂಡ್ರೆ ಆಯಿತು. ಅಷ್ಟರಲ್ಲಿ ಬೇರೆ ಇದರಲ್ಲಿ ಹಾಕಿ ಬಿಡ್ಬೋದು ನೀವು. ಅಂದರೆ ಇದು ಹಾಕಿ ತುಪ್ಪ ವಾಪಸ್ ಸೇರಿಸ್ಕೊಳ್ತಾ ಇದ್ದೀನಿ, ಬೇರೆ ಗುಳಿಗಳಲ್ಲಿ ತುಂಬಿಸ್ಬೋದು. ಇಷ್ಟು ಇದು ಬೇಯುತ್ತೆ ಅಷ್ಟೊತ್ತಲ್ಲಿ. ಅದು ಸೈಡಲ್ಲಿರೋದ್ರಿಂದ ಬೆಂಕಿ ಆ ಕಡೆ ತಾಗಿಲ್ಲ. ಇದಕ್ಕೆ ತುಂಬಿಸ್ಕೊಳ್ತಾ ಇದ್ದೀನಿ ಈ ಥರ. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಸೇರಿಸ್ಕೊಳ್ಳೋಕ್ಕೂ ಏನು ಬೇಡ, ಏಲಕ್ಕಿ ಪರಿಮಳದ ಸಿಹಿ ತಿಂಡಿಯೇ ಹಾಗೆ ತಿನ್ಬೋದು. ಸಾಯಂಕಾಲ ಎಲ್ಲ ತಿಂಡಿಗೆ ಟೀ ಟೈಮಿಗೆಲ್ಲ ಮಾಡಿ ತಿನ್ಬೋದು, ಅಥವಾ ಮಧ್ಯಾಹ್ನ ಊಟಕ್ಕೂ, ಅಥವಾ ಹಬ್ಬಗಳಿದ್ದರೆ ದೇವರಿಗೆ ನೈವೇದ್ಯಕ್ಕೆಲ್ಲ ಇದನ್ನು ಮಾಡ್ತಾರೆ. ಗಣಪತಿ ಹಬ್ಬಕ್ಕೂ ಮಾಡ್ತಾರೆ, ಗಣಪತಿಗೆ ವಿಶೇಷ ಅಂತ ಲೆಕ್ಕ. ಅದರಿಂದ ಗಣಪತಿ ಹಬ್ಬಕ್ಕೂ ಇದನ್ನು ಮಾಡ್ತಾರೆ. ಮುಚ್ಚಿ ಬೇಯಿಸಿಲ್ಲ ಅಂದರೆ ಚೆನ್ನಾಗಿ ಆಗಲ್ಲ. ಮೇಲಿನ ಸೈಡಿಂದ ಅದು ಸ್ಟೀಮ್ ಬಂದು ಬೇಯಬೇಕು, ಆವಾಗ ಚೆನ್ನಾಗಿರುತ್ತೆ, ಇಲ್ಲ ಬೇಯಲ್ಲ. ಇದು ಮತ್ತೆ ಇನ್ನೊಂದು ಸರಿ ಮಾಡಿ ತಿರುವಿ ಹಾಕ್ತಾಯಿದ್ದೀನಿ, ಎರಡೆರಡು ಸರಿ.
ನಮ್ಮಲ್ಲಿ ಒಂದು ಹೊತ್ತಿನ ತಿಂಡಿಗೆ ಇದನ್ನು ಮಾಡ್ತೀವಿ. ಬೆಳಿಗ್ಗೆನೋ ಅಥವಾ ರಾತ್ರಿ ಊಟದ ಬದಲು ಹೋಗೋರು ಚೆನ್ನಾಗಿ ತಿನ್ನೋಕ್ಕಾಗತ್ತೆ. ನೋಡಿ, ಚೆನ್ನಾಗಿ ತಿರುವಿ ಬರುತ್ತೆ ಅದು ಬೆಂದಾಗ. ಕಬ್ಬಿಣದಲ್ಲೂ ಬರುತ್ತೆ, ಕಬ್ಬಿಣದ್ದಿದೆ, ನಾನು ಮಾಡಿಲ್ಲ ಅದರಲ್ಲಿ. ಅದಂದರೆ ಬೆಂಕಿ ಒಂದು ರೀತಿ ಬಂದಿಲ್ಲ ಅಂದರೆ ಅದರಲ್ಲಿ ಆಗಲ್ಲ. ನೋಡಿ, ಆ ಸೈಡು ಬೆಂದಿಲ್ಲ. ಓಕೆ, ಈ ಥರ ಮಾಡಿಕೊಂಡು ತೆಗೆದು ತಿನ್ನಬಹುದು. ತುಂಬ ರುಚಿಯಾಗಿದೆ. ನೀವು ಟ್ರೈ ಮಾಡಿ ಮನೇಲಿ ಈ ಥರ. ನೀವೇನಂತೀರ ಇದಕ್ಕೆ ಅಂತ ಕಮೆಂಟಲ್ಲಿ ತಿಳಿಸಿ ಈ ಥರ ಮಾಡೋದಕ್ಕೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.